ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಫನಿಬನ್.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಶಾಸಕರಾದ ಅಶೋಕ್ ಪಟ್ಟಣ್ ಅವರ ಅನುಪಸ್ಥಿತಿಯಲ್ಲಿ ಪ್ರದೀಪ್ ಪಟ್ಟಣ್ ಅವರು ಸುರೇಬಾನ್ ಹೋಬಳಿಯ ಪ್ರದೇಶಗಳಿಗೆ ಭೇಟಿ ನೀಡಿ ರೈತರ ಜಮೀನಿನ ಬೆಳೆದ ಕಬ್ಬು, ಉಳ್ಳಾಗಡ್ಡೆ, ಗೋವಿನ ಜೋಳ ಇನ್ನು ಹಲವಾರು ರೈತರ ಬೆಳೆ ವೀಕ್ಷಣೆ ಮಾಡಿದರು. ನೆರೆ ಹಾವಳಿಯಿಂದ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದು, ನೆರೆ ಹಾವಳಿಗೆ ಒಳಗಾದ ರೈತರ ಕುಂದುಕೊರತೆಗೆ ಆಲಿಸಿದರು. ನಂತರ ರೈತರ ಎದುರಲ್ಲೇ ರಾಮದುರ್ಗ ತಾಲೂಕಾ ದಂಡಾಧಿಕಾರಿಯಾದ ಪ್ರಕಾಶ್ ಹೋಳಬ್ಗೋಳ್ ಜೊತೆ ದೂರವಾಣಿ ಮುಖಾಂತರ ಕರೆ ಮಾಡಿ ನೆರೆಗೆ ಬೆಳೆಗಳು ಹಾನಿಯಾದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ರೈತರ ಬೆಳೆಯನ್ನು ತ್ವರಿತವಾಗಿ ವೀಕ್ಷಣೆ ಮಾಡಿ ಸರ್ಕಾರಕ್ಕೆ ವರದಿ ಕಳಿಸುವಂತೆ ಹೇಳಿದರು.
ಒಂದು ಸರ್ವೆ ಮಾಡ್ಸಿದೇವ್ರಿ.
ಹಾಂ
ಈಗ ಅದನ್ನ ನೀರಿದ್ದಾಗ I site survey ಅಂತೀವ್ರಿ ಅದಕ್ಕ. I ಸರ್ವೆ ಅಂದ್ರೆ ಕಣ್ಣಿಗೆ ಕಾಣುವಷ್ಟು ಅಂದಾಜು ಎಷ್ಟು ಎಕರೆ ಆಕತಿ, ಎಷ್ಟು ಹೆಕ್ಟೇರ್ ಆಕತಿ ಅಂತ ಮಾಡಿರ್ತಾರ ನೀರಿದ್ದಾಗ.
ಹಾಂ ಹಾಂ ಹಾಂ
ಅದನ್ನ ನಾವ್ ಮಾಡಿದ್ದು ಅಗ್ರಿಕಲ್ಚರ್ದು ಒಂದ್ ಹೆಚ್ಚು ಕಡಿಮೆ ಏಳ್ನೂರ ಅರವತ್ತು ಹೆಕ್ಟೇರ್ ಆಗೈತ್ರಿ. ಹಾರ್ಟಿಕಲ್ಚರ್ದು ಒಂದ್ ಹಂಡ್ರೆಡ್ ಹೆಕ್ಟೇರ್, ಅಂದ್ರ ಎಂಟೂವರೆ ನೂರ್ ಹೆಕ್ಟೇರ್ ಅಪ್ರಾಕ್ಸಿಮೇಟ್ಲಿ ಲಾಸ್ ಆಗೈತಿ ಅಂತೇಳಿ.
ಹಾಂ ಹಾಂ
ಹೆಕ್ಟೇರ್, ಎಕರೆ ಅಲ್ಲ.
ಹೌದು ಸರ್, ಅದೇ.
ಹೆಕ್ಟೇರ್ ಅಂದ್ರೆ ಅದ್ರ ಎರಡೂವರೆ ಪಟ್ಟು ಆಗ್ತೈತ್ರಿ ಅದ. ಅಂದ್ರ ಒಂದ್ ಎರಡ್ ಸಾವಿರ ಎಕರೆ ಆಗ್ತೈತಿ ಹೆಚ್ಚು ಕಡಿಮೆ.
ಹಾಂ
ಅಷ್ಟ ಅಂದಾಜು ಆಗೈತಿ ಅಂತ ಅಂದ್ಕೊಂಡಿವ್ರಿ. ಈಗ ಅದ್ ನೀರ್ ಇಳಿತು ಅಂದ್ರ ಎಕ್ಸಾಕ್ಟ್ಲಿ ಅದನ್ನ ಪ್ಲಾಟ್ ವೈಸ್ ಸರ್ವೆ ಮಾಡಿಸ್ತೀವ್ರಿ.
ಆಮೇಲೆ ಈಗ ಆ್ಯಕ್ಚುಲಿ ಇಳಿದಿದೆ ಸರ್.
ಅಂದ್ರೆ ಒಣಗ್ಬೇಕ್ರಿ ಸ್ವಲ್ಪ.
ಅದಕ್ಕೆ ನಾಳೆ ಒಂದು ಸ್ವಲ್ಪ ಇದನ್ನ ಮಾಡಿ ನಿಮ್ಮ ಡಿಪಾರ್ಟ್ಮೆಂಟ್ಲಿ ಒಂದು ಸ್ವಲ್ಪ ಎಲ್ಲ ಸರ್ವೆ ಮಾಡಿಸ್ಬಿಡಿ ಸರ್ ಇದು.
ಮಾಡಿಸ್ತೇನ್ರಿ.
ಸುರೇಬಾನ್ ಭಾಗದ ಅವರಾದಿ ಸಂಗನ್ನಗೊಳ್ಳಾಗರ್, ಘಟಕ್ನೂರ್ ಸೇರಿದಂತೆ ಸುತ್ತಲಿನ ಪ್ರದೇಶಗಳಲ್ಲಿ ಮಲಪ್ರಭಾ ಪ್ರವಾಹ ಬಾಧೆಗೆ ಒಳಗಾದ ಜಮೀನುಗಳು ಹಾಗೂ ಗ್ರಾಮಗಳಿಗೆ ಭೇಟಿ ನೀಡಿ ಘಟಕ್ನೂರ್ ಸೇತುವೆಯಲ್ಲಿ ಬಿದ್ದ ಗಿಡ ಮರಗಳನ್ನು ಜೆಸಿಬಿ ಮುಖಾಂತರ ತೆರವುಗೊಳಿಸಿದರು. ರೈತರಿಗೆ ಯಾವುದೇ ಹಾನಿಯಾದರೂ ನಿಮ್ಮ ಜೊತೆಗೆ ನಮ್ಮ ಸರ್ಕಾರ ಇದೆ ಎಂದು ಧೈರ್ಯ ತುಂಬಿದರು. ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯ ಸುರೇಶ್ ಫತೇಪುರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಜಿಬಿ ರಂಗಣ್ಣಗೌಡ, ಕಾಂಗ್ರೆಸ್ ಅಧ್ಯಕ್ಷ ಸೋಮಶೇಖರ್ ಸಿದ್ದಲಿಂಗಪ್ಪನವರ್, ಪರಪ್ಪ ಜಂಗವಾಡ್, ಶಿವಪ್ಪ ಮೇಟಿ, ಯೂತ್ ಕಾಂಗ್ರೆಸ್ ಸದಸ್ಯರಾದ ಅನಿಕೇತ್ ಪಟ್ಟಣ್, ಸಾಜಿದ್ ಮೋರಬ್, ರಿತಿಕ್ ಕಲಾಲ್, ಸಚಿನ್ ಪಟ್ಟಣ್, ರಮೇಶ್ ಬಂಡಿವಡ್ಡರ್, ತುರ್ನೂರ್ ಗ್ರಾಮ ಪಂಚಾಯಿತಿ ಸದಸ್ಯ ಬಸವರಾಜ್ ಪ್ರಧಾನಿ, ಹಲವು ಕಾಂಗ್ರೆಸ್ ಮುಖಂಡರು ಇನ್ನಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ನಾವು ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹಾಗೂ ಹಿರಿಯರು ಎಲ್ಲ, ನಮ್ಮ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಆಯಿತು, ಮತ್ತು ಇಲ್ಲಿ ಊರಿನ ಹಿರಿಯರು ಎಲ್ಲ ಸೇರಿಕೊಂಡು ಇಲ್ಲಿ ಏನು ಫ್ಲಡ್ ಬಂದು ಹೋಗಿದೆಯಲ್ಲ, ಪ್ರವಾಹ ಬಂದು ಹೋಗಿದೆಯಲ್ಲ, ಅದ್ರ ಸಲುವಾಗಿ ಎಲ್ಲ ಇದು ಏನು ಅನಾನುಕೂಲ ಆಗಿದೆ ಜನರಿಗೆ ಅಂತ ಕೇಳ್ಕೊಳಕ್ಕೆ ಬಂದಿದ್ದೀವಿ ನಾವಿಲ್ಲಿ.
ಪ್ರವಾಹ ಬಂದು
ನಾವು ಆದಷ್ಟು ಶೀಘ್ರ ಈಗಾಗಲೇ ಎಲ್ಲ ತಹಸೀಲ್ದಾರ್ ಜೊತೆ ಮಾತಾಡಿದ್ವಿ, ಅವರೆಲ್ಲ ಬಂದೆಲ್ಲ ಇದನ್ನು ಮಾಡ್ಕೊಂಡು ಹೋಗಿದ್ದಾರೆ.
ತಹಸೀಲ್ದಾರ್
ನಾವು ಕೂಡ ನಾವು ಬೇರೆ ತಾಲೂಕ್ದೆಲ್ಲ ಭಾಳ ಇದು ನೋಡಿದ್ರೆ ನಮ್ಮ ತಾಲೂಕ್ದು ಏನು ಇದಾಗಿಲ್ಲ. ಆದರೂ ನಾವು ಎಲ್ಲ ಪಿ ಡಿ ಒಗಾಯಿತು ಮತ್ತು ತಹಸೀಲ್ದಾರ್ ಅವ್ರಿಗಾಯ್ತು ಅವ್ರಿಗೆ ಸೂಚನೆ ಕೊಡ್ತಾ ಇದ್ವಿ ನಾವು, ನೀವು ನೋಡ್ರಿ ಮತ್ತು ಮುಂದೇನು ಅನಾಹುತ ಆಗಬಾರ್ದು ಅನ್ನೋದು ಇದು ದೃಷ್ಟಿಯಿಂದ ನಾವು ಬಂದೇ ಇದನ್ನ ಮಾಡಬೇಕು ಅಂತಿಲ್ಲ. ನಾವು ಮನೇಲಿ ಕೂತ್ರು ಸಹಿತ ನನಗೆ ಒಂದು ಸ್ವಲ್ಪ ಆರಾಮಿರಲಿಲ್ಲ, ಅದಕ್ಕೆ ನಾ ನಾಳೆ ಅಂತ ಅಂತ ಇದನ್ನ ಮಾಡ್ಕೊಂಡು ಬರ ಹೇಳಿದ್ವಿ. ಅದಕ್ಕೆ ಇದಕ್ಕೆಲ್ಲ ರಾಜಕೀಯ ಬಣ್ಣ ಕಟ್ಟೋದು ಬೇಡ. ಇದಕ್ಕೆ ಯಾವುದೇ ಪಕ್ಷದವರಾಗಲಿ ಎಲ್ಲರೂ ಕೂಡ ಇದನ್ನು ಸ ಬರ ಪರಿಹಾರ ನಮ್ದು ತಾಲೂಕಿಗೆ ಏನೋ ಅನಾಹುತ ಆಗದೆ ಇರೋ ಥರ ಎಲ್ಲ ಮುಂಜಾಗ್ರತೆ ತೊಗೊಳಕ್ಕೋಸ್ಕರ ನಾವು ಬಂದಿದ್ದೀವಿ.
ರೈತರಿಗೆ ಆದ ಅನ್ಯಾಯ.
ಮತ್ತು ಯಾರೋ ವಿರೋಧಿಗಳು ಬಂದು ಏನೋ ಹೇಳ್ತಾರೆ, ಅಮೇರಿಕಕ್ಕೆ ಹೋದರು, ಅದಕ್ಕೆ ಹೋದರು, ಇದಕ್ಕೆ ಹೋದರು, ಮಜಾ ಮಾಡೋಕ್ಕೆ ಹೋದರು ಅಂತೇಳಿ. ಅದೆಲ್ಲ ಏನು ಮಜಾ ಮಾಡೋಕ್ಕೆ ಹೋಗಿಲ್ಲ. ಸರ್ಕಾರದವರು ಎಲ್ಲ ಪಕ್ಷದವ್ರನ್ನೂ ಸೇರಿ, ಅವ್ರ ಪಕ್ಷದವ್ರನ್ನೂ ಸೇರಿ ಎಲ್ಲ ಎಲ್ಲ ಸಂಘಟನೆ ಮಾಡೋಕ್ಕೆ ಅಲ್ಲಿ ಎಲ್ಲ ಬರ ಪರಿಹಾರದ್ದು ಏನೋ ಅಧ್ಯಯನಕ್ಕೆ ಹೋಗಿದ್ದಾರೆ ಅವರು, ಮೋಜು ಮಾಡೋಕ್ಕೆ ಏನು ಹೋಗಿಲ್ಲ.
ಪೂರ್ವ ನಿಯೋಜಿತ ಇತ್ತದು, ಅದಕ್ಕೆ ಹೋಗ್ಯಾರಂತ.
ಅದು ಎಲ್ಲ ಇಡೀ ನಮ್ಮ ದೇಶದ ಎಲ್ಲ ಎಮ್ ಎಲ್ ಎಗಳು, ನಮ್ಮ ರಾಜ್ಯ ಒಂದೇ ಅಲ್ಲ, ಎಲ್ಲ ರಾಜ್ಯದಲ್ಲೂ ಹತ್ತತ್ತು ಜನ ಎಮ್ ಎಲ್ ಎನ ಸೆಲೆಕ್ಟ್ ಮಾಡಿ ಸ್ಪೀಕರ್ ನೇತೃತ್ವದಲ್ಲಿ ಸರ್ಕಾರ ಕಳಿಸ್ಕೊಟ್ಟಿದೆ.
ಹ್ಞೂ, ಹೋಗಿ.
ಅನ್ ಮೋಜು ಮಜಾ ಮಾಡೋಕ್ಕೆ ಹೋಗಿಲ್ಲ ಯಾರು. ಅದನ್ನು ಅವ್ರ ವಿರೋಧಿಗಳು ಇದನ್ನೆಲ್ಲ ಸಣ್ಣತನ ಚಿಲ್ಲರ್ತನ ಇದನ್ನ ಬಿಟ್ಟು ಏನಾಗಿದೆ ಅದನ್ನು ಸಲುವಾಗಿ ಹೋಗ್ಬೇಕು. ನಾವು ಈಗಾಗಲೇ ಇದನ್ನು ಅದು ಎಲ್ಲಿ ಕಮಿಟಿಯಿಂದ ಯಾರು ಟೂರ್ ಹಾಕಿದ್ದಾರೆ, ಇದು ನಮ್ಮ ದೇಶದವರೇ ಪ್ರಧಾನಮಂತ್ರಿಗಳೇ, ಅವ್ರ ಸರ್ಕಾರನೇ ಇದೆ, ಅವ್ರುಗಳೇ ಇದನ್ನೆಲ್ಲ ಮಾಡಿ ಡೆಲಿಗೇಷನ್ ಮಾಡಿ ಕಳಿಸಿರೋದು. ಇದನ್ನು ನಿಮ್ಮ ಇದ್ರ ಮೂಲಕ ನಾನು ಈ ಅವರಾದಿ ಎಲ್ಲ ಇಲ್ಲಿ ಬಂದೆಲ್ಲ ನಿನ್ನೆ ಎಲ್ಲ ಜನಗಳಿಗೆ ತಪ್ಪು ಮಾಹಿತಿ ಕಲ್ಪಿಸ್ತಾ ಇದ್ದಾರೆ. ದಯವಿಟ್ಟು ಅದನ್ನು ಬಿಡ್ರಿ, ಮುಂದೆ ಆಗೋದು ಅಭಿವೃದ್ಧಿ ಕೆಲಸಕ್ಕೆ ಕೈ ಜೋಡಿಸ್ರಿ ಅಂತ ಹೇಳಿ ಅವರಲ್ಲೂ ಕೇಳ್ಕೊಳ್ತೀನಿ. ಈ ಥರ ಎಲ್ಲ ಕ್ಷುಲ್ಲಕ ರಾಜಕಾರಣ ಮಾಡಬೇಡ ಅಂತ ಹೇಳಿ ಕೇಳ್ಕೊಂಡು.